ಬಿಟ್ಟು ಇನ್ನೇನು ಮುಖ್ಯಮಂತ್ರಿಗಳೆಲ್ಲ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಕ್ಯಾಬಿನೆಟ್ ಸಬ್ ಕಮಿಟಿ ಒಂದು ಒಂದು ಇವತ್ತು ರಚನೆ ಆದ ನಂತರ ಮುಂದೆ ಅವ್ರ ಜೊತೆ ಕೂತ್ಕೊಂಡೆಲ್ಲ ಚರ್ಚೆ ಮಾಡಿ ಏನೇನು ತೀರ್ಮಾನ ತೊಗೊಳ್ಬೇಕು ಎಲ್ಲ ಅಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ತೀರ್ಮಾನಗಳು ತೊಗೊಳ್ಬೇಕು ಅಂತ ಹೇಳಿದ್ದಾರೆ. ಯಾಕಂದರೆ ಅಗತ್ಯ ಇರುವಂಥ ಏನೇನು ನಾವು ಸಾಮಗ್ರಿಗಳು, ಔಷಧಿಗಳು, ಬೇರೆ ಬೇರೆ ಏನೇ ಒಂದು ಖರ್ಚು ಆಗ್ತಕ್ಕಂಥದ್ದು ಎಲ್ಲವೂ ಕೂಡ ಸ್ಪಷ್ಟವಾದಂಥ ಪಾರದರ್ಶಕವಾಗಿ ನಡಿಬೇಕು ಅಂತ ಅದು ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ.
ಎಷ್ಟು ಫಿನಾನ್ಷಿಯಲ್ ಏನೋ ಎಷ್ಟಂತ ಕೊಟ್ಟಿದ್ದಾರೆ ಸರ್? ಎಷ್ಟು?
ನೋಡೋಣ, ಈಗ ಅದು ಕೂತ್ಕೊಂಡು ಕಮಿಟಿಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ, ಟೋಟಲಾಗಿ ಎಷ್ಟಾಗ ಎಷ್ಟಾಗ್ತದೆ, ಏನಾಗ್ತದೆ, ಏನು ಯಾವ ಥರ ಮಾಡಬೇಕು ಅಂತೆಲ್ಲ. ಹ್ಞೂ
ಸರ್, ಖಾಸಗಿ ಆಸ್ಪತ್ರೆ ಟೆಸ್ಟಿಂಗ್ ಸರ್.
ಇನ್ನೂ ಅದಾಗಬೇಕಲ್ಲ, ಇವತ್ತು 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 ಡಿಸೈಡ್ ಆಗ್ತದಲ್ಲ ಕ್ಯಾಬಿನೆಟಲ್ಲಿ. Cabinet sub committee only cabinet ministers ಅಷ್ಟೇ. ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಇದೆ, ಅದನ್ನು ಇನ್ನು ಇನ್ನು ಸ್ವಲ್ಪ ತಜ್ಞರನ್ನು ಸೇರಿಸ್ಕೊಳ್ಳೋಕ್ಕೂ ಹೇಳಿದ್ದಾರೆ ಮುಖ್ಯಮಂತ್ರಿಯವರು. ಸೊ ಒಂದು ಇಬ್ಬರು ಮೂರು ಎಕ್ಸ್ಪ ಇನ್ನೂ ಸ್ವಲ್ಪ ಬೇರೆ ಎಕ್ಸ್ಪರ್ಟ್ಸ್ನು ಕೂಡ ಸೇರಿಸ್ಕೊಳ್ಬೋದು ಆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿಗೆ.